ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೆ ಬೆಳದಿಂಗಳು ಕೃಷ್ಣ ಗೋವಿಂದ ಮುರಾರಿ. ಭಗವಂತನ ಸವಿನುಡಿ ಕೇಳುವ ಸವಿ ಸವಿ ಭಕ್ತರೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತು ನಮ್ಮ ದೇವರ ಶ್ಲೋಕ ಹೇಗಿದೆ ಅಂತ ನೋಡುವುದಾದರೆ ಸ್ನೇಹಿತರೆ, ಜಿತಾತ್ಮನ ಪ್ರಶಾಂತಸ್ಯ ಪರಮಾತ್ಮ ಸಮಾಹಿತಃ ಶೀತೋಷ್ಣ ಸುಖ ದುಃಖೇಶು ತಥಾ ಮಾನಾಪಮಾನಯೋಃ. ಮನಸ್ಸು ಗೆದ್ದವನಿಗೆ, ಇಂದ್ರಿಯಗಳನ್ನು ಗೆದ್ದವನಿಗೆ ಶೀತ ಉಷ್ಣ ಸುಖ ದುಃಖ ಇವುಗಳಲ್ಲಿಯೂ ಮಾನ ಅಪಮಾನ ಇವುಗಳಲ್ಲಿಯೂ ದೇಹೇಂದ್ರಗಳನ್ನು ಹಿಡಿತದಲ್ಲಿಟ್ಟುಕೊಂಡು ತಿಳಿ ಮನಸ್ಸಿನವನಾಗಿರುವವನ ಹೃದಯದಲ್ಲಿರುವ ಪರಮಾತ್ಮನು ಆನಂದದಿಂದಿರುವನು ಎಂದು ದೇವರು ಹೇಳ್ತಾರೆ. ಈ ಶೀತ ಉಷ್ಣ ಸುಖ ದುಃಖ ಮಾನ ಅಪಮಾನ ಇವುಗಳೆಲ್ಲವನ್ನು ಅಂದರೆ ಈ ಇಂದ್ರಿಯಗಳನ್ನು ದೇಹೇಂದ್ರಿಯಗಳ ಒಳಗೂಡಿಕೊಂಡು ಇವುಗಳನ್ನೆಲ್ಲ ಒಳಗೂಡಿಕೊಂಡು ಇದ್ದ ಒಂದು ಮನಸ್ಥಿತಿಯನ್ನು ಯಾರು ಹೊಂದಿರ್ತಾರೋ, ಅವುಗಳನ್ನೆಲ್ಲ ಹಿಡಿದಿಟ್ಟುಕೊಳ್ಳುವ ಮನಸ್ಥಿತಿ ಯಾರಲ್ಲಿ ಯಾರು ಇರ್ತಾರೋ ಅಂಥವರ ಹೃದಯದಲ್ಲಿರುವ ಪರಮಾತ್ಮನ ಆನಂದದಿಂದಿರುವನಂತೆ. ಹಾಗಾದರೆ ನಮ್ಮ ಎಲ್ಲರ ಹೃದಯದಲ್ಲಿಯೂ ಪರಮಾತ್ಮನಿರುವನೆಂದಾಯ್ತಲ್ವೇ? ಇರ್ತಾನೆ. ನಾವು ಏನಾದರೂ ದುಷ್ಟ ವ್ಯಕ್ತಿಗಳಾದಾಗ ಪರಮಾತ್ಮನಿಗೆ ಎಷ್ಟು ಕಷ್ಟ ಆಗ್ಬೋದು, ಆ ಆತ್ಮಕ್ಕೆ ಎಷ್ಟು ಕಷ್ಟ ಆಗ್ಬೋದು. ಆದ್ದರಿಂದ ಇವುಗಳನ್ನೆಲ್ಲ ಸಹಿಸುವಂಥ ಶಕ್ತಿ ಇರಬೇಕು. ಇವತ್ತು ಶೀತ ಆಯಿತು, ಅಯ್ಯೋ ನನಗೆ ಶೀತ, ಶೀತ ಯಾರಿಗೂ ಬರಬಾರ್ದಪ್ಪ. ಉಷ್ಣ ಆಯಿತು, ಯಾರಿಗೂ ಉಷ್ಣ ಬರಬಾರ್ದು, ಯಾರಿಗೂ ಬರಬಾರ್ದಪ್ಪ, ಅಯ್ಯೋ ಇದೆಷ್ಟು ಕಷ್ಟ ನಾವು ಹೇಳುವುದಲ್ವಾ? ಯಾವ ಕಾಯಿಲೆ ಕಷ್ಟ ಇಲ್ಲ, ಎಲ್ಲವೂ ಕಷ್ಟವೇ. ಒಂದು ಸಣ್ಣ ತಲೆನೋವು, ಅಯ್ಯೋ ಇದು ಯಾರಿಗೂ ಬರಬಾರ್ದಪ್ಪ, ಇದು ಯಾರಿಗೂ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ, ಎಲ್ಲರಿಗೂ ತಲೆನೋವು ಬರ್ತದೆ. ನಾವು ಹೇಳೋದು, ಅಯ್ಯೋ ಶೀತ ಯಾರಿಗೂ ಬರಬಾರ್ದಪ್ಪ, ಅಯ್ಯೋ ಶೀತ ಬಂದರೆ ಭಾರೀ ಕಷ್ಟ, ಮೂಗು ಕಟ್ಟುವುದು, ಬಾಯಿ ಒಣಗುವುದು, ತಲೆ ಸಿಡಿಯುವುದು, ಎಂತೆಂಥ ಕಷ್ಟ. ಆ ಎಲ್ಲ ಕಾಯಿಲೆಯೂ ಕಷ್ಟವಿದೆ. ಸುಖ ದುಃಖ. ಇವತ್ತು ಸುಖ, ನಾಳೆ ದುಃಖ, ನಾಡ್ದು ಸುಖ, ಆಚೆ ನಾಡ್ದು ದುಃಖ, ಇದೇ ನಮ್ಮ ಪ್ರಪಂಚ. ಈ ಒಂದು ಇಹ ಜಗತ್ತಿಗೆ ನಾವು ಬಂದ ಮೇಲೆ ಇವುಗಳನ್ನು ಸಮಜೋಡಿಯಾಗಿ ನಾವಿಟ್ಟುಕೊಳ್ಳಬೇಕು ಎಂದು ದೇವರು ಹೇಳ್ತಾರೆ. ಮಾನ ಅಪಮಾನ, ಯಾರೇ ಅಪಮಾನ ಮಾಡಲಿ ಅದನ್ನು ಸುಮ್ಮನಿದ್ದು ಸಹಿಸಿಕೊಳ್ಳೋಣ. ಆಗೋದಿಲ್ಲ ನಮ್ಮಂಥವರಿಗೆ ಸಾಮ, ನಾವು ಎದುರು ಮಾತಾಡಿಯೇ ಮಾತಾಡ್ತೇವೆ. ಅದನ್ನು ನಿಗ್ರಹ ಮಾಡುವುದೇ ಒಂದು ಇಲ್ಲಿ ದೇವರು ಹೇಳಿದ ಉಪಾಯ. ಅದನ್ನು ಯಾರು ಎಂಥದೇ ಅಪಮಾನ ಮಾಡಲಿ ಅದನ್ನು ಸಹಿಸಿಕೊಂಡಿರಬೇಕಂತೆ. ಮಾನ, ಅಯ್ಯೋ ಎಂಥ ಒಂದು ಪ್ರಶಸ್ತಿ ಕೊಡುವುದು, ಮಾನ ಅಂದರೆ ಪ್ರಶಸ್ತಿ ಕೊಡುವುದು, ಅಭಿಮಾನವಂತಲೂ ತಿಳಿದುಕೊಳ್ಬೋದು, ಏನಾದರೂ ತಿಳಿದುಕೊಳ್ಳಿ. ಮಾನ ಅಪಮಾನ ಇವುಗಳನ್ನೆಲ್ಲವನ್ನು ಹಿಡಿತದಲ್ಲಿಟ್ಟುಕೊಳ್ಬೇಕಂತೆ. ಅಂಥವರ ತಿಳಿ ಮನಸ್ಸಿನವರ ಹೃದಯದಲ್ಲಿರುವ ಪರಮಾತ್ಮನ ಆನಂದದಿಂದಿರುವನು ಎನ್ನುತ್ತಾರೆ ದೇವರು. ಶಾಸ್ತ್ರದ ತಿಳಿವಿನಿಂದಲೂ ಅನುಭವದಿಂದಲೂ ತೃಪ್ತಿ ತಂದುಕೊಂಡಿರುವವನಾಗಿ, ಯಾವಾಗಲೂ ಒಂದೇ ರೀತಿಯಲ್ಲಿರುವವನಾಗಿ, ಇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಂಡಿರುವವನಾಗಿಯೂ, ಮಣ್ಣು ಹೆಂಟೆಯನ್ನು ಬಂಗಾರವನ್ನು ಸರಿಜೋಡಿಯಾಗಿ ಉಪೇಕ್ಷೆಯಿಂದ ಕಾಣುವವನಾಗಿಯೂ ಇರುವ ಯೋಗಿಯು ಮನಸ್ಸನ್ನು ಒಮ್ಮುಖ ಮಾಡಿಕೊಂಡಿರುವವನೆನಿಸುವನು ಅಂತ ದೇವರು ಹೇಳ್ತಾರೆ. ನಮ್ಗೆ ಹಾಗೆ ಬರ್ತದ? ಮಣ್ಣು ಹೆಂಟೆ ಅಷ್ಟು ದೊಡ್ಡದೊಂದು ಬಂಗಾರ ತಂದಿಡಿ, ಯಾರಿಗೆ ಮನಸ್ಸಾಗೋದಿಲ್ಲ ತೆಗೆದುಕೊಳ್ಳಿಕ್ಕೆ. ಆ ಬಂಗಾರಕ್ಕೆ ಆ ಕ್ರಯವೋ ಆಕಾಶ ಮುಟ್ಟುತ್ತಾ ಉಂಟು ಅಲ್ವಾ? ಎಂಥ ನಮಗೆ ಮನಸ್ಸಾಗ್ತದಾ? ಇಲ್ಲ. ಆದರೆ ಮನಸ್ಸು ಅಷ್ಟೊಂದು ಮಾಡಿಕೊಳ್ಳುವುದು ಬೇಡ. ಯಾರೋ ತುಂಬ ಒಂದು ಬಂಗಾರ ಹಾಕಿದ್ದಾರೆ, ಅದವರ ನಸೀಬಲ್ಲಿದೆ, ನನಗಿಲ್ಲ, ನೋಡಿ ಸುಖ ಪಡೋಣ, ಅವರು ಖುಷಿಯಾಗಿರಲಿ, ಅವರು ಖುಷಿಯಾಗಿರುವಂತೆ ಭಗವಂತ ಇಟ್ಟಿದ್ದಾನಲ್ಲ, ಅದೇ ಒಂದು ಸಂತೋಷ ಪಡಿ. ಹಾಗೆ ನಾವೇ ನಮಗೆ ಹಾಗೆ ಬಣ್ಣು ಹೆಂಟು ಬಂಗಾರ ಒಂದೇ ರೀತಿ ನೋಡಲಿಕ್ಕೆ, ಅದು ಯೋಗಿಗಳು, ಅವರಿಗೆ ಆ ಒಂದು ಮನಸ್ಸನ್ನು ಆ ಒಂದು ಸ್ಥಿಮಿತತ್ವವನ್ನು ದೇವರು ಕೊಟ್ಟೇ ಇದ್ದಾನೆ. ಅದಕ್ಕೆ ನಾವು ಯೋಗಿಗಳು, ಜ್ಞಾನಿಗಳು ಅಂತ ಹೇಳುವುದು. ಅವರಿಂದ ನಾವು ಚೆನ್ನಾಗಿ ಕಲಿತುಕೊಳ್ಬೇಕು. ಆದ್ದರಿಂದ ಆ ಜ್ಞಾನಿಗಳಿಗೆ ಹೇಗೆ ಇರ್ತದೆ ಅಂದರೆ ಮನಸ್ಸು, ಆ ಮಣ್ಣು ಹೆಂಟೆ ಬಂಗಾರ ಒಂದೇ ರೀತಿ ಕಾಣ್ತದೆ ಅವರಿಗೆ. ಸುಖ ದುಃಖ ಎಲ್ಲವೂ ಅವರ ದೇಹಕ್ಕೆ ಏನಾದರೂ ಕೂಡ ಅವರು ನನ್ನ ಆತ್ಮಕ್ಕೇನಾಗಿಲ್ಲವಲ್ಲ, ನನ್ನ ಆತ್ಮಕ ಆಗುವುದಾದರೆ ಮಾತ್ರ ನಾನು ಪರಿತಪಿಸಬೇಕು, ಆತ್ಮಕ್ಕೇನೂ ಆಗೋದಿಲ್ಲ. ನಮ್ಗೆ ಯಾರ ಆತ್ಮಕ್ಕೂ ಅವನಿಗೆ ಗಾಯ ಆಗೋದಿಲ್ಲ, ನೋವಾಗೋದಿಲ್ಲ, ಏನೂ ಆಗೋದಿಲ್ಲ. ಎಲ್ಲ ನಮ್ಮ ಈ ದೇಹಕ್ಕಾಗೋದು. ನಮ್ಮ ಈ ದೇಹ ಯೌವನ, ಮುಪ್ಪು, ನಡುವಯಸ್ಸು, ಬಾಲ್ಯ ಬೇಕಾ ಇವೆಲ್ಲ. ಇವೆಲ್ಲ ಇದ್ದರೆ ಮಾತ್ರ ಇವೆಲ್ಲ ಆಗುವುದು. ಸುಖ ದುಃಖ ಶೀತ ಉಷ್ಣ ಇವೆಲ್ಲ ಈ ದೇಹಕ್ಕಾಗುವುದು. ಆ ಒಂದು ಜ್ಞಾನ ಸಂಪಾದನೆ ಮಾಡದೇ ಇದ್ದಾಗ ಅವೆಲ್ಲ ಕಷ್ಟಗಳು ನಮ್ಮನ್ನು ಅಡರಿಕೊಳ್ಳುವುದು. ಈಗ ನೋಡಿ, ಜ್ಞಾನ ಒಂದು ಸಂಪಾದನೆ ಆಯ್ತಂದರೆ ನಮಗೆ ಏನಾಗ್ತದೆ? ಆಗ ನಾವು ಯೋಚನೆ ಮಾಡ್ತೇವೆ, ಓ ಇವತ್ತು ಸ್ವಲ್ಪ ಸೌಖ್ಯ ಇಲ್ಲ ನನಗೆ, ಆದರೆ ನಾಳೆ ಸುಖವಾಗಬಹುದು, ನಾಳೆ ಸುಖವಾಗ್ಬೋದು, ಆಗ್ತದೆ, ಅದಕ್ಕೆ ಬೇಕಾದಂಥ ಔಷಧಿಗಳನ್ನು ತೆಗೆದುಕೊಳ್ಳೋಣ, ನಾವು ಗುಣ ಆಗ್ತೇವೆ. ಇಲ್ಲ, ಅಯ್ಯೋ ನನಗೆ ಈ ಕಾಯಿಲೆ ಬಂತಪ್ಪ, ನನಗೆ ಯಾಕೆ ಬರಬೇಕಿತ್ತು, ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಾ ಕೂತ್ರೆ ಆಗ್ತದಾ? ಇಲ್ಲವಲ್ಲ. ಅದಕ್ಕೆ ಉಪಶಮನ ಮಾಡಿಕೊಳ್ಳೋ ದಾರಿಯನ್ನು ನಾವು ನೋಡಿಕೊಳ್ಳಬೇಕು. ಅಲ್ಲಿಯೂ ಅದಾಗಲಿಲ್ಲ, ಭಗವಂತ ಏನೋ ಕರ್ಮ ನನ್ನ ಹಿಂದಿನ ಜನ್ಮದಿರ್ಬೋದು, ಅದನ್ನು ನಾನು ಭೋಗಿಸುತ್ತಿರುವೆ ಅಪ್ಪ ಅಂತ ದೇವರಲ್ಲಿ ಬೇಡಿಕೊಳ್ಳುವ. ಅದು ಬಿಟ್ಟು ನಾನು ಯಾಕೆ ಇಲ್ಲಿ ಬಂದೆ, ನನಗೆ ಯಾಕೆ ಹೀಗಾಯಿತು, ನನಗೆ ಹಿಂಗಾಯಿತು, ನನಗೆ ಹಾಗಾಯಿತು, ಅಯ್ಯೋ ಎಂದು ಪ್ರಲಾಪನೆ ಮಾಡುವುದು, ನಮ್ಮ ಸುತ್ತಮುತ್ತ ಇದ್ದವರಿಗೆಲ್ಲ ತೊಂದರೆ ಕೊಡುವುದು, ಇದೆಲ್ಲ ನಾವು ಮಾಡಬಾರ್ದು. ಅದೆಲ್ಲ ಮಾಡಬಾರ್ದಂದರೆ ಏನು ಮಾಡಬೇಕು? ನಾವು ಸತ್ಸಂಗ ಕೇಳಬೇಕು. ಈಗ ಸತ್ಸಂಗದಲ್ಲಿ ಇವತ್ತು ಸ್ವಲ್ಪ ಆದರೂ ನಮಗೆ ಮನಸ್ಸು ಮುಟ್ಟಿತಲ್ಲ, ನಾವು ಹೇಗಿರಬೇಕು, ಯಾವ ಥರ ಇರಬೇಕು, ಯಾವುದನ್ನೆಲ್ಲ ಒಂದು ತಡೆಯುವ ಶಕ್ತಿ ಇರಬೇಕು ನಮ್ಮ ಹತ್ರ, ಯಾವುದನ್ನು ಸರಿಯಾಗಿ ಸರಿಜೋಡಿಯಾಗಿ ಯಾವುಗಳನ್ನು ಸರಿಯೇ ಜೋಡಿಯಾಗಿ ನೋಡಿಕೊಳ್ಳಬೇಕು. ಅವರಷ್ಟು ಜ್ಞಾನಿಗಳಷ್ಟು ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗಾದರೂ ನಾವು ಸಂಸಾರಸ್ಥರು ಅದರ ಸಮೀಪಕ್ಕೆ ಹೋಗುವ ಪ್ರಯತ್ನ ಮಾಡಬೇಕು. ಆಗುವುದಿಲ್ಲ ಅಂತ ಕುಳಿತುಕೊಳ್ಳುವುದಲ್ಲ, ನಮಗೆ ಎಲ್ಲ ಆಗ್ತದೆ, ಇದ್ಯಾಕಾಗುವುದಿಲ್ಲ, ಆಗ್ತದೆ, ಪ್ರಯತ್ನ ಪಡಬೇಕು ನಾವು. ಸಣ್ಣ ಸಣ್ಣದರಲ್ಲಿ, ಸಣ್ಣ ಸಣ್ಣ ವಿಷಯದಲ್ಲಿ ನಾನು ಹಿಂದೆ ಹೇಳಿದ ಹಾಗೆ ಒಮ್ಮೆಲೇ ನಮಗೆ ಆ ಸನ್ಯಾಸ ತಗೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸಂಸಾರಿಗಳು ಸಂಸಾರಿಗಳಾಗಲೇಬೇಕು. ಎಲ್ಲ ಕಾರ್ಯಕಲಾಪಗಳನ್ನು ನಾವು ಸಂಸಾರದಲ್ಲಿ ಮಾಡಲೇಬೇಕು. ನಮ್ಮ ಜವಾಬ್ದಾರಿಗಳನ್ನು ನಾವು ನಿಭಾಯಿಸಲೇಬೇಕು. ಆದರೆ ಆ ಜವಾಬ್ದಾರಿಗಳ ಒಟ್ಟಿಗೆ ನಾವು ಈ ದೇವರು ಹೇಳಿದ ಆ ಇಂದ್ರಿಯ ನಿಗ್ರಹ ಉಂಟಲ್ವಾ, ಅದನ್ನು ಮಾಡಿಕೊಳ್ತಾ ಇರಬೇಕು. ಸಣ್ಣ ಸಣ್ಣ ವಿಷಯದಲ್ಲಿ, ಸಣ್ಣ ಸಣ್ಣ ವಿಷಯ, ದಿವಸದಲ್ಲಿ ಎಷ್ಟು ವಿಷಯ ಆಗ್ತದೆ, ಅದರಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನೆಲ್ಲವನ್ನು ನೆನಪು ಮಾಡಿಕೊಂಡು, ಓ ಇವತ್ತು ನಾನು ಆ ತಪ್ಪು ಮಾಡಿದೆ, ಅದು ಮಾಡಬಾರ್ದು, ನಾಳೆ ಮಾಡಬಾರ್ದು, ನಾಳೆ ಅದರಿಂದ ಆ ತಪ್ಪಿನ ಹತ್ತಿರ ಹೋಗುವಾಗ ಪಕ್ಕ ನೆನಪಾಗಬೇಕು ನನಗೆ. ಭಗವಂತನ ಸವಿನುಡಿ ಅಂದರೆ ಇದೇಯ. ಭಗವಾನ್ ಉವಾಚ, ಭಗವಾನ್ ಉವಾಚ ಅಂತ ಸಂಸ್ಕೃತದಲ್ಲಿ ಹೇಳಿದಾರಲ್ಲ, ಅದನ್ನೇ ಭಗವಂತನ ಸಿಹಿ ನುಡಿ. ಭಗವಂತ ನೀ ಗುಣ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ. ಅದಕ್ಕೆ ಭಗವಂತ ಅಂದಿದ್ದಾರೆ. ಇದಿಷ್ಟನ್ನು ತಡೆಯುವ ಶಕ್ತಿ ಭಗವಂತನಿಗಿದೆ. ಭಗವಂತ ಇವುಗಳೊಳಗೆ ಯಾವುದರೊಳಗೂ ಅಡಕವಾಗಿಲ್ಲ, ಇವೆಲ್ಲ ಅವನೊಳಗೆ ಅಡಕವಾಗಿವೆ, ಯಾವುದರೊಳಗೂ ಅವನ ಅಡಕವಾಗಿಲ್ಲ. ಭಗವಂತ ಇವನ್ನೆಲ್ಲ ಮೀರಿದ ಶಕ್ತಿ, ಅದಕ್ಕೆ ದೇವರು ಅನ್ನೋದು ನಾವು. ಆದ್ದರಿಂದ ಯಾವುದೇ ಕಷ್ಟ ಬರಲಿ, ಯಾವುದೇ ನಷ್ಟವಾಗಲಿ, ಯಾವುದೇ ಸುಖ ಬರಲಿ, ಮಿತಿಯಲ್ಲಿ ಅದನ್ನು ಅನುಭವಿಸಿ, ಅದಕ್ಕೊಂದು ಮಿತಿ ಹಾಕಿಕೊಳ್ಳೋಣ. ನನಗೂ ಸೇರಿಸಿ ಹೇಳುವುದು, ನಾವೇನು ಜ್ಞಾನಿಗಳಲ್ಲ, ನಮಗೆ ಗುರುಗಳು ಹೇಳಿಕೊಟ್ಟ ಸತ್ಸಂಗದ ಒಂದು ವಿಷಯಗಳನ್ನು, ಒಳ್ಳೆಯ ವಿಷಯಗಳನ್ನು, ನಾವು ಕೇಳಿದ ವಿಷಯಗಳನ್ನು ಇನ್ನೊಬ್ಬರಿಗೆ ತಿಳಿಸಿದರೆ, ಒಂದು ನಾಲ್ಕು ಜನರಿಗೆ ಉಪಕಾರವಾದರೆ, ಅವರಿಗೆ ಮನಸ್ಸಿಗೆ ಸಂತೋಷ ಸಿಕ್ಕಿದರೆ, ಇದರಲ್ಲಿ ನಾವು ಕೇಳಿದ್ರಲ್ಲಿ, ನಿಮಗೆ ಹೇಳಿದ್ರಲ್ಲಿ ಏನೋ ಒಂದು ನಿಮಗೊಂದು ಸುಖ ಸಿಗ್ತದೆ ಅಂತಾದರೆ ಅದೇ ನನಗೆ ಒಂದಷ್ಟು ಖುಷಿ. ಆದ್ದರಿಂದ ಹೆಚ್ಚು ಯೋಚನೆ ಮಾಡದೆ ಸಣ್ಣ ಸಣ್ಣ ವಿಷಯಗಳಲ್ಲಿ ಅದನ್ನು ಹೇಗೆ ನಾವು ಪರಿಹಾರ ಮಾಡಿಕೊಳ್ಳುವುದು, ಸುಖ ದುಃಖ ಶೀತ ಉಷ್ಣ ಇವುಗಳನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡುವುದಂತಾರಲ್ಲ ನಮ್ಮ ಭಾಷೆಯಲ್ಲಿ, ಮ್ಯಾನೇಜ್ ಮಾಡಿಕೊಳ್ಳುವುದು ಅಂದರೆ ಹಿಡಿದಿಟ್ಟುಕೊಳ್ಳುವುದು.
ಆದ್ದರಿಂದ ಮನಸ್ಸನ್ನು ನಿಯಂತ್ರಿಸುವುದರ ಪರಿಣಾಮವೆಂದರೆ ಮನುಷ್ಯನು ತಾನಾಗಿ ಪರಮಾತ್ಮನ ಪ್ರೇರಣೆಯಂತೆ ನಡೆಯುತ್ತಾನೆ. ಕೃಷ್ಣ ಪ್ರಜ್ಞೆಯಲ್ಲಿರುವವನು ಈ ದಿವ್ಯ ಸ್ಥಿತಿಯನ್ನು ಕೂಡಲೇ ಸಾಧಿಸುವುದರಿಂದ ಶೀತ ಸುಖ ದುಃಖ ಶೀತ ಉಷ್ಣ ಮೊದಲಾದ ಅಸ್ತಿತ್ವದ ದ್ವಂದ್ವಗಳು ನಮ್ಮನ್ನು ಬಾಧಿಸಲಾರವು. ಆ ಕೃಷ್ಣ ಪ್ರಜ್ಞೆಗೆ ನಾವು ಹೋಗಬೇಕು. ಆದ್ದರಿಂದ ಎಲ್ಲರಿಗೂ ಈ ಪ್ರವಚನ ಎಲ್ಲ ಕೇಳ್ತೀರಲ್ಲ, ಸತ್ಸಂಗ ನಮ್ಮದು ಮಾಡ್ತೇವಲ್ಲ, ಆದ್ದರಿಂದ ಸಣ್ಣ ಸಣ್ಣ ವಿಷಯವನ್ನು ಜಾಗರೂಕತೆಯಿಂದ ನಾವು ಅದರಿಂದ ಪಾರಾಗುವ ಒಂದು ದಾರಿಯನ್ನು ಹುಡುಕುವ, ಭಗವಂತನೆಡೆಗೆ ಚಿತ್ತ ನೆಡುವ ಸದಾಕಾಲ. ನಾವು ನೀವು ಎಲ್ಲರೂ ನೆನಪು ಯಾವುದೋ ಒಂದು ವಿಷಯ ಹೋಗ್ತಿದ್ದ, ಗೋವಿಂದ ಗೋವಿಂದ ಗೋವಿಂದ, ರಾಮ ರಾಮ, ಕೃಷ್ಣ ಕೃಷ್ಣ, ಅಲ್ಲಿ ಮನಸ್ಸಲ್ಲೇ ಮಾಡಿಕೊಳ್ಳುವ, ಅದನ್ನು ಸದಾ ಭಗವಂತನೆಡೆಗೆ ಹೋಗುವ ದಾರಿ ಎನ್ನುತ್ತೇವೆ. ಎಲ್ಲರೂ ಇದನ್ನೆಲ್ಲ ಮಾಡಿ ತೃಪ್ತರಾಗಬೇಕು ಜೀವನದಲ್ಲಿ ಎಂಬುದೇ ನನ್ನ ಆಸೆ, ನಮ್ಮೆಲ್ಲರ ಆಸೆ. ಎಲ್ಲರಿಗೂ ಒಳ್ಳೆಯದು.